ನಮಸ್ಕಾರ ಆತ್ಮಿಕರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. Bigg boss Kannada ಸೀಸನ್ 11 ಮುಗಿಯೋದಕ್ಕೆ ಇನ್ನೇನು ಜಸ್ಟ್ 14 ದಿನ ಬಾಕಿ ಇರೋದು. ಮುಂದಿನ ವಾರ ಒಂದ್ಸಾರಿ ನಾಮಿನೇಷನ್ ಪ್ರಕ್ರಿಯೆ ಮುಗಿದ್ರೆ ಈ ಸೀಸನ್ನ ನಾಮಿನೇಷನ್ಗೆ ಇತಿಶ್ರೀ ಹಾಡಿದಂತೆ ಆಮೇಲೆ ಯಾವ ನಾಮಿನೇಷನೂ ಇರಲ್ಲ, ಡೈರೆಕ್ಟ್ ಫಿನಾಲೆಗೆ ಹೋಗೋದೆ. ಹೀಗಾಗಿ ಈ ವಾರ ಯಾರು ಬಚಾವಾಗ್ತಾರೆ ಅನ್ನೋದು ಯಕ್ಷ ಪ್ರಶ್ನೆ. ಆದರೆ ಈಗಾಗಲೇ ಯಾರು ಮುಂದಿನ ವಾರಕ್ಕೆ ಹೋಗೋದು, ಯಾರು ಈ ವಾರ ಬಿಗ್ ಬಾಸ್ನಿಂದ ಹೊರ ಹೋಗೋದು ಅನ್ನೋದು ಫೈನಲ್ ಆಗಾಗಿದೆ. ಬರೀ ಫೈನಲ್ ಮಾತ್ರ ಅಲ್ಲ, Bigg boss ಮನೆಯಿಂದಲೇ ಹೊರ ಹೋಗಾಗಿದೆ. ಇನ್ನೇನಿದ್ರೂ ಭಾನುವಾರದ ಎಪಿಸೋಡು ಟೆಲಿಕಾಸ್ಟ್ ಮಾಡೋದೊಂದೇ ಬಾಕಿ ಇರೋದು. ಯಾರು ಈ ವಾರ ಬಿಗ್ ಬಾಸ್ನಿಂದ ಹೊರಬೀಳೋದು ಅನ್ನೋದು ಫೈನಲ್ ಆಗಾಗಿದೆ. ಬರೀ ಫೈನಲ್ ಮಾತ್ರ ಅಲ್ಲ, Bigg boss ಮನೆಯಿಂದಲೇ ಹೊರ ಹೋಗಾಗಿದೆ. ಇನ್ನೇನಿದ್ರೂ ಭಾನುವಾರದ ಎಪಿಸೋಡ್ ಟೆಲಿಕಾಸ್ಟ್ ಮಾಡೋದೊಂದೇ ಬಾಕಿ ಇರೋದು. ಭಾನುವಾರದ ಎಪಿಸೋಡ್ನ ನಿನ್ನೆಯೇ ರೆಕಾರ್ಡ್ ಮಾಡಿರೋದ್ರಿಂದ ಈ ವಾರ Bigg boss ಮನೆಯಿಂದ ಯಾರು ಹೋಗಿದ್ದು ಅನ್ನೋದು ಈಗಾಗಲೇ ಗೊತ್ತಾಗಿ ಹೋಗಿದೆ. ನಿನ್ನೆ ನಾವೊಂದು ವಿಡಿಯೋ ಮಾಡಿದ್ವಿ, ಈ ವಾರ ಯಾರು Bigg boss ಮನೆಯಿಂದ ಹೋಗ್ತಾರೆ, ಯಾರೆಲ್ಲ ಬಚಾವ್ ಆಗ್ತಾರೆ ಅನ್ನೋದ್ರ ಬಗ್ಗೆ. ಅದಕ್ಕೆ ಕೆಲವರು ಪಾಸಿಟಿವ್ ರಿಪ್ಲೈ ಮಾಡಿದ್ರೆ, ಇನ್ನು ಕೆಲವರು ನಿಮಗೆ ಹೇಗ್ ಗೊತ್ತು, ಬಿಗ್ ಬಾಸ್ನವರು ನಿಮಗೇನ್ ಹೇಳಿದ್ರ ಅಂತಾನೂ ಪ್ರಶ್ನೆ ಮಾಡಿದ್ರು. ಅದಕ್ಕೆಲ್ಲ ಈಗ ಪಕ್ಕಾ ಉತ್ತರ ಸಿಕ್ಕಿದೆ. ಕೊನೆಗೂ ನಿನ್ನೆ ನಾವು ಏನ್ ಹೇಳಿದ್ವೋ ಅದೇ ಈಗ ಆಗಿರೋದು. ಯಾರು ಎಲಿಮಿನೇಟ್ ಆಗಿ ಹೊರ ಹೋಗ್ತಾರೆ ಅಂತ ಹೇಳಿದ್ವೋ ಅವರೇ ಬಿಗ್ ಬಾಸ್ನಿಂದ ಆಚೆ ಹೋಗಿರೋದು. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವೇನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, Bigg boss ಶುರುವಾಗಿ 105 ದಿನ ಆಗೋಯ್ತು. ಬಿಗ್ ಬಾಸ್ನಲ್ಲಿ 2 ವಾರ ಇರ್ತೀನಿ, 3 ವಾರ ಇರ್ತೀನಿ, ಫಿನಾಲೆವರೆಗೂ ಇರ್ತೀನಿ ಅಂದ್ಕೊಂಡು ಬಂದವರೆಲ್ಲ 100 ದಿನ ಪೂರೈಸಿದ್ದಾರೆ. ಎಷ್ಟು ದಿನ Bigg boss ಮನೆಯಲ್ಲಿ ಉಳ್ಕೊಂಡಿದ್ದಾರೆ ಅಂದ್ರೆ ಅದಕ್ಕಿಂತ ಗ್ರೇಟ್ ಮತ್ತೊಂದಿಲ್ಲ. 100 ದಿನ ಪೂರೈಸೋದೇ ದೊಡ್ಡ ವಿಷಯ. ಹೀಗಾಗಿ ಈ ಹಂತದಲ್ಲಿ ಯಾರೇ ಹೊರಗೆ ಹೋದ್ರೂ ತುಂಬಾ ನೋವು ಕಾಡುತ್ತೆ. ಫಿನಾಲೆ ಮಿಸ್ ಮಾಡ್ಕೊಂಡಲ್ಲ ಅನ್ನೋ ಭಾವ ಎಲ್ಲರನ್ನೂ ಆವರಿಸುತ್ತೆ. ಆದ್ರೆ ಏನ್ ಮಾಡೋದು, ಈ ವಾರ ಒಬ್ಬರನ್ನ ಎಲಿಮಿನೇಷನ್ ಮಾಡಲೇಬೇಕಿತ್ತು, ಅದು ಆಗಿದೆ ಅಷ್ಟೇ. ಬಹುಶಃ ಕಳೆದ ವಾರ ಎಲಿಮಿನೇಷನ್ ಪ್ರಕ್ರಿಯೆ ಮಾಡಿದ್ರೆ ಈ ವಾರ ಯಾರನ್ನೂ ಹೊರಗೆ ಕಳಿಸ್ತಿರ್ಲಿಲ್ವೋ ಏನೋ. ಫ್ಯಾಮಿಲಿ ರೌಂಡ್ ಅನ್ನೋ ಕಾರಣಕ್ಕೆ ಯಾರನ್ನೂ ಆಚೆ ಕಳಿಸಿರ್ಲಿಲ್ಲ. ಹೀಗಾಗಿ ಅನಿವಾರ್ಯವಾಗಿ ಹೊರ ಹಾಕಲೇಬೇಕಿತ್ತು. ಈ ವಾರ ಕೂಡ ಎಲಿಮಿನೇಷನ್ ಮಾಡದೇ ಇದ್ದಿದ್ರೆ ಮುಂದಿನ ವಾರದಲ್ಲಿ ಒಟ್ಟೊಟ್ಟಿಗೆ 4 ಜನರನ್ನ ಹೊರಗೆ ಕಳಿಸ್ಬೇಕಿತ್ತು. ಇದು ಸ್ವಲ್ಪ ರಿಸ್ಕಿಯೇ. ಹೀಗಾಗಿ ಈ ವಾರ ಒಬ್ಬ ಸ್ಪರ್ಧಿಯನ್ನ ಮನೆಯಿಂದ ಹೊರ ಹಾಕಿದ್ದಾರೆ. ಅದು ಬೇರ್ಯಾರೂ ಅಲ್ಲ, chaithra Kundapura. chaithra Kundapura ಈ ವಾರ ಹೊರ ಹೋಗೇ ಹೋಗ್ತಾರೆ ಅಂತ ನಾವು ತುಂಬಾ ಸ್ಟ್ರಾಂಗ್ ಆಗಿ ಹೇಳಿದ್ವಿ. ಆದ್ರೆ ಕೆಲವರು ಚೈತ್ರ ಫಿನಾಲೆ ಗೆಲ್ಲೋದು ಅನ್ನೋ ಹೋಪ್ನಲ್ಲಿ ಮಾತನಾಡಿದ್ರು. ಇದು ತಪ್ಪು ಅಂತ ನಾವು ಹೇಳ್ತಿಲ್ಲ. ಅವರವರ ಅಭಿಮಾನಿಗಳಿಗೆ ಅವರವರ ಫೇವರೆಟ್ ಕಂಟೆಸ್ಟೆಂಟ್ ಮೇಲೆಯೇ ಪ್ರೀತಿ ಇರೋದು.
ಅದನ್ನು ಯಾಕೆ ಅಂತ ಯಾರಿಗೂ ಪ್ರಶ್ನೆ ಮಾಡೋ ಅಧಿಕಾರ ಇಲ್ಲ. ಆತ್ಮೀಯರೇ, Bigg boss ಮನೆಯಲ್ಲಿ chaithra Kundapura ಇದ್ದಿದ್ದು ಬರೋಬ್ಬರಿ 105 ದಿನ. ಎಷ್ಟು ದಿನದ ಜರ್ನಿ ಅಂದ್ರೆ ಅದು ಅಷ್ಟು ಸುಲಭದ ಮಾತಲ್ಲ. ಎಂತೆಂಥವರೇ ಒಂದೊಂದು ವಾರಕ್ಕೆ ಹೊರ ಹೋಗಿದ್ದಾರೆ. ಅಂಥದ್ರಲ್ಲಿ ಚೈತ್ರ ಇಷ್ಟು ದಿನ ಇದ್ದಾರೆ ಅಂದ್ರೇನೆ ಗ್ರೇಟ್. ಆದ್ರೆ ಈ ಹಂತಕ್ಕೆ ಬಂದು ಹೊರ ಹೋಗ್ತಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅವರಲ್ಲಿ ಕಮ್ಮಿಯಾಗಿದ್ದ ಆತ್ಮವಿಶ್ವಾಸ, ಅತಿಯಾದ ಮೌನ, ಬರೀ ಜಗಳ ಜಗಳ ಜಗಳ. ಈ ಮೂರೇ ಚೈತ್ರಾರನ್ನ Bigg boss ಮನೆಯಿಂದ ಹೊರ ಹೋಗುವಂತೆ ಮಾಡಿದ್ದು. 100 ದಿನದ ಚೈತ್ರಾಗಿಂತ ಈ ವಾರದ ಚೈತ್ರ ಅದ್ಭುತವಾಗಿ ಕಾಣಿಸ್ಕೊಂಡಿದ್ರು. ಎಲ್ಲೂ ಗಲಾಟೆ ಇಲ್ಲ, ಎಲ್ಲೂ ಕಿರಿಕಿಲ್ಲ, ಎಲ್ಲೂ ಅತಿಯಾದ ಮಾತಿಲ್ಲ, ಎಲ್ಲೂ ನನ್ನದೇ ಆಗಬೇಕು ಅನ್ನೋ ವಾದ ಇರಲಿಲ್ಲ. ಫೈರ್ ಬ್ರ್ಯಾಂಡ್ ಅನ್ನೋದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು 100 ದಿನಗಳ ಕಾಲ Bigg boss ಮನೆಯಲ್ಲಿದ್ರು. ಬರೀ ಫೈರ್ ಬ್ರ್ಯಾಂಡ್ ಅಂದ್ಕೊಂಡ್ರೆ ಆಗಲ್ಲ, ಹಾಗೆ ಇರಬೇಕು ಅನ್ನೋದನ್ನ ಮರೆತು ಬಿಟ್ರು. ತಮ್ಮ ತಂಡವನ್ನ ಗೆಲ್ಲಿಸ್ಬೇಕು ಅಂತ ಅಪವಾದವನ್ನೆಲ್ಲ ತಮ್ಮ ಮೇಲೆ ಹಾಕೊಂಡ್ರು. ಉಸ್ತುವಾರಿಯಾಗಿ ತಪ್ಪು ತಪ್ಪು ನಿರ್ಧಾರ ಕೊಟ್ರು. ಅದರಿಂದಾಗಿ ಅವರಿಗೆ ವೈಯಕ್ತಿಕವಾಗಿ ಆದ ಲಾಭಕ್ಕಿಂತ ತಂಡಕ್ಕೆ ಆದ ಲಾಭವೇ ಹೆಚ್ಚು. ಆದ್ರೆ ಅದನ್ನ ಚೈತ್ರ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಸೋತ್ ಹೋದ್ರು. ಈ ವಾರ ಸಿಕ್ಕಾಪಟ್ಟೆ ಚೇಂಜ್ ಆಗಿದ್ರು. Bigg boss ಮನೆಯಲ್ಲಿ ಹೇಗಿರಬೇಕು, ಯಾವ ಟಾಸ್ಕ್ಗೂ ಹಿಂದೇಟು ಹಾಕಬಾರದು ಅನ್ನೋದನ್ನ ಅರ್ಥಕೊಂಡಿದ್ರು. ಆದ್ರೆ ಅಷ್ಟರಾಗ್ಲಲ್ಲೇ ಗಂಟು ಮೂಟೆ ಕಟ್ಟೋ ಸಮಯ ಬಂದಾಗಿದೆ. ಈ ವಾರ ಕೊನೆ ಹಂತದಲ್ಲಿ Bigg boss ಮನೆಯಿಂದ ಹೊರ ಹೋಗಿದ್ದಾರೆ. ಆತ್ಮೀಯರೇ, ಚೈತ್ರ Bigg boss ಮನೆಯಿಂದ ಹೊರ ಹೋದ್ರೂ ಸಹ ಒಂದು ವಿಷಯ ಅತ್ಯಂತ ಖುಷಿ ತಂದಿದೆ, ಇನ್ನೊಂದು ಅತ್ಯಂತ ನೋವು ತಂದಿದೆ. ಖುಷಿ ವಿಷಯ ಅಂದ್ರೆ ಅದು ವಾರದ ಉತ್ತಮ ಸ್ಪರ್ಧಿಯನ್ನು ಅವಾರ್ಡ್ ಕೊಟ್ಟಿದ್ದು. ನಿಜಕ್ಕೂ ಇದೊಂದು ಅವಾರ್ಡ್ ಚೈತ್ರಾಗೆ Bigg boss ಟ್ರೋಫಿ ಗೆದ್ದಷ್ಟೇ ದೊಡ್ಡ ಖುಷಿ ಕೊಟ್ಟಿದೆ. ಯಾಕಂದ್ರೆ chaithra Kundapura ಕಳಪೆಗೆ ಹೋಗಿದ್ದು ಒಂದೆರಡು ಬಾರಿಯಲ್ಲ, ಬರೋಬ್ಬರಿ 2-3 ವಾರ ಹೋಗಿದ್ದಾರೆ. ಇಡೀ ಮನೆ ಒಟ್ಟೊಟ್ಟಿಗೆ ಚೈತ್ರಾಗೆ ಕಳಪೆ ಕೊಟ್ಟಿದೆ. ಆಗೆಲ್ಲ ಚೈತ್ರ ನಡ್ಕೊಂಡ ರೀತಿ, ಅವರಲ್ಲಾದ ಬೇಜಾರು, ಹತಾಶೆ, ಕೋಪ ಇದೆಲ್ಲವೂ ನಾನಾ ರೀತಿ ಸ್ಫೋಟಗೊಂಡಿತ್ತು ಬಿಡಿ. ಇಡೀ ಮನೆಯಲ್ಲಿ ಕಳಪೆಗೆ ಬರೋ ಒಂದೇ ಒಂದು ಹೆಸರು ನಾನು, ಎಲ್ಲರೂ ಕಳಪೆ ಎಂದಾಕ್ಷಣ ನನ್ನನ್ನೇ ಆಯ್ಕೆ ಮಾಡ್ಕೊಳ್ತಾರೆ ಅನ್ನೋ ನೋವು ಇವರನ್ನ ತುಂಬಾ ಕಾಡ್ತಾ ಇತ್ತು. ಆದ್ರೆ ಆ ನೋವು ಕೊನೆ ವಾರದಲ್ಲಿ ಅಳ್ಸ್ ಹೋಗಿದೆ. ಯಾರಿಷ್ಟು ದಿನ ಕಳಪೆ ಕೊಟ್ರು ಅವರೇ ಸೇರ್ಕೊಂಡು ಉತ್ತಮ ಅನ್ನೋ ಬೋರ್ಡ್ ಕೊಟ್ರು. Bigg boss ಮನೆಯಿಂದ ಹೊರ ಹೋಗೋ ವಾರ ಉತ್ತಮ ಸ್ಪರ್ಧಿ ಅನ್ನೋ ಮೆಡಲ್ ತಗೊಂಡು ಹೊರ ಹೋಗ್ತಿದ್ದೀನಿ ಅನ್ನೋ ತೃಪ್ತಿ ಚೈತ್ರಾಗೆ ತುಂಬಾ ಇದೆ. ಹಾಗೆ ಕಾಡ್ತಿರೋ ಇನ್ನೊಂದು ನೋವು ಅಂದ್ರೆ ಅದು ಕ್ಯಾಪ್ಟನ್ ಆಗ್ಲಿಲ್ಲ ಅನ್ನೋದು. ಈ ಬಾರಿಯ ಬಿಗ್ ಬಾಸ್ನಲ್ಲಿ ಕ್ಯಾಪ್ಟನ್ ಆಗದೇ ಇದ್ದ ಇಬ್ಬರು ಸ್ಪರ್ಧಿಗಳು ಅಂದ್ರೆ ಮೋಕ್ಷಿತಾ, ಇನ್ನೊಂದು ಚೈತ್ರ. ಇವರಿಬ್ರು ಕ್ಯಾಪ್ಟನ್ ಆಗೋದಕ್ಕೆ ಆಗ್ಲಿಲ್ಲ. ಅವಕಾಶ ಸಿಕ್ಕರು ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿಲ್ಲ. ಮೋಕ್ಷಿತಾಗೆ ಕ್ಯಾಪ್ಟನ್ ಆಗ್ಲೇಬೇಕು ಅನ್ನೋ ಆಸೆ ಏನೂ ಇರ್ಲಿಲ್ಲ. ಆದ್ರೆ ಓಕೆ, ಆಗದಿದ್ರು ಓಕೆ ಅನ್ನೋ ಭಾವನೆಯಲ್ಲಿದ್ದವರು. ಆದ್ರೆ ಚೈತ್ರ ಹಾಗಲ್ಲ, ಒಂದಲ್ಲ ಒಂದ್ಸಾರಿ ಕ್ಯಾಪ್ಟನ್ ಆಗ್ಲೇಬೇಕು ಅಂತ ತುಂಬಾ ಆಸೆ ಪಟ್ಟಿದ್ರು. ಹಲವು ಟಾಸ್ಕ್ಗಳಲ್ಲಿ ಉಸ್ತುವಾರಿ ಆಗಿದ್ದಾಗ ತಮ್ಮ ತಂಡ ಗೆದ್ರೆ ಕ್ಯಾಪ್ಟನ್ ಟಾಸ್ಕ್ ಆಡೋದಕ್ಕೆ ಸಿಗುತ್ತೆ ಅನ್ನೋ ಕಾರಣಕ್ಕೂ ಸಹ ಮೋಸದ ತೀರ್ಪು ಕೊಟ್ಟಿದ್ದೂ ಇದೆ. ಆದ್ರೆ ಏನ್ ಮಾಡೋದು, ಏನೇ ಮಾಡಿದ್ರೂ ಕ್ಯಾಪ್ಟನ್ ಪಟ್ಟ ಚೈತ್ರ ಪಾಲಿಗೆ ದಕ್ಕಲೇ ಇಲ್ಲ. ಆತ್ಮೀಯರೇ, chaithra Kundapura ಈ ವಾರ Bigg boss ಮನೆಯಿಂದ ಹೊರ ಹೋಗಿದ್ದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಚೈತ್ರ ಹೊರ ಹೋಗಬೇಕಿತ್ತ ಬೇಡವಾ? ಬೇರೆ ಯಾವ ಸ್ಪರ್ಧಿ ಹೊರ ಹೋಗಬೇಕಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.